ಆತ ಕೆಲಸ ಬಿಟ್ಟು ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ. ಬರಗಾಲದ ಊರಲ್ಲಿ ಕೃಷಿ ಮಾಡಿ ಬಂಗಾರದ ಬೆಳೆ ತೆಗಿತಾ ಇದ್ದಾರೆ. ಯುವ ರೈತನ ಸಾಹಸ ಎಲ್ಲರನ್ನ ಹುಬ್ಬೇರುವಂತೆ ಮಾಡಿದೆ.
ಬರಗಾಲದ ಊರಲ್ಲಿ ಕೈ ಹಿಡಿದ ಅಣಬೆ ಕೃಷಿ. ವರ್ಷಕ್ಕೆ ಐವತ್ತು ಸಾವಿರ ಬಂಡವಾಳ, ತಿಂಗಳಿಗೆ ನಲವತ್ತೈದು ಸಾವಿರ ಲಾಭ. ಅವೈಜ್ಞಾನಿಕ ಸಾಂಪ್ರದಾಯಿಕ ಕೃಷಿ ಪದ್ಧತಿಯಿಂದ ರೈತರು ಪದೇ ಪದೇ ಕಷ್ಟ ಅನುಭವಿಸ್ತಾರೆ. ಆದರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಎಂಬತ್ತನಾಳ ಗ್ರಾಮದ ದಿಲೀಪ್ ಅನ್ನೋರು ಬರದ ಊರಲ್ಲಿ ಅಣಬೆ ಕೃಷಿ ಮಾಡಿ ಸಕ್ಸಸ್ ಆಗಿದ್ದಾರೆ. ಅಣಬೆ ಕೃಷಿ ಬಗ್ಗೆ ದಿಲೀಪ್ ಕೃಷಿ ವಿವಿಯಲ್ಲಿ ತರಬೇತಿ ಪಡೆದಿದ್ದಾರೆ. ತಮ್ಮದೇ ಸ್ವಂತ ಶೆಡ್ನಲ್ಲಿ ಎಂಬತ್ತು ಬ್ಯಾಗ್ಗಳಲ್ಲಿ I star Milky mushroom ತಳಿಯ ಅಣಬೆಯನ್ನ ಬೆಳೀತಿದ್ದಾರೆ. ಕೆಜಿಗೆ ಐನೂರು ರೂಪಾಯಿಯಂತೆ ಸ್ಥಳೀಯವಾಗಿ ಮಾರಾಟ ಮಾಡ್ತಿದ್ದಾರೆ. ಒಮ್ಮೆಲೆ ಐವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದು ತಿಂಗಳಿಗೆ ನಲವತ್ತೈದು ಸಾವಿರ ರೂಪಾಯಿ ಲಾಭ ಗಳಿಸುತ್ತಿದ್ದಾರೆ.
ನಾ ಡೋರ್ ಟು ಡೋರ್ ಆಫೀಸರು ಮತ್ತು ಮನೆಗೆ ಅಲ್ಲೇ ಮನೆಗೆ ಹೋಗಿ ನಾನು ಕೊಡ್ತೀನಿ. ಅವ್ರಿಗೆ ಐನೂರು ರೂಪಾಯಿ ಕೆ ಜಿ ನಾ ಕೊಡ್ತೀನಿ ಸರ್. ನನಗೆ ಅವ್ರು ಏನದ ಒಂದು ಡೈರಿ ಮಾಡೀನಿ, ಅವ್ರದ್ದೆಲ್ಲ ಮೇಂಟೈನ್ ಮಾಡೀನಿ. ಅವ್ರು ನೇರವಾಗಿ ಏನದ ನನಗೆ ಫೋನ್ ಮಾಡ್ತಾರೆ, ವಾರಕ್ಕೆ ಎರಡು ಸರಿ ನನ್ನ ತಂದು ಕೊಡು ಅಂತಾರೆ. ಹೀಗಾಗಿ ನಾನು ಅದು ಒಂದು ಎಂಬತ್ತು ಬ್ಯಾಗ್ ಬೆಳೆದೀನಿ ಸರ್. ಈಗ ಆ ಎಂಬತ್ತು ಬ್ಯಾಗ್ನಾಗ ಏನದ ನಾನು ನಲ್ವತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆಗ್ಯದ ಸರ್. ಈಗ ನಾನು ಹಾಕೋದು ಇದಕ್ಕೆ ಏನದ ನಾನು ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೀನಿ ಸರ್.
ಅಣಬೆ ಕೃಷಿಗೆ ಸೂಕ್ತ ನಿರ್ವಹಣೆ ಬೇಕು. ನೆಲ ಹುಲ್ಲನ್ನ ಕುದಿಯೋ ನೀರಿಗೆ ಹಾಕಿ ಮೂರು ಗಂಟೆ ಬೇಯಿಸಬೇಕು. ಚೆನ್ನಾಗಿ ಬೆಂದು ಒಣಗಿದ ಹುಲ್ಲನ್ನ ಪ್ಲಾಸ್ಟಿಕ್ ಬ್ಯಾಗ್ಗಳಲ್ಲಿ ತುಂಬಬೇಕು. ನಂತರ ಮಶ್ರೂಮ್ ಬೀಜಗಳನ್ನ ಹಾಕಿ ಕತ್ತಲಿನಲ್ಲಿ ಕಡಿಮೆ ಉಷ್ಣಾಂಶದ ವಾತಾವರಣದಲ್ಲಿಡಬೇಕು. ಇಪ್ಪತ್ತೊಂದು ದಿನದ ಬಳಿಕ ಕವರ್ನ ಮಧ್ಯೆ ಮಧ್ಯೆ ತೂತು ಕೊರೆಯಬೇಕು. ಇದಾದ ಮೂರು ದಿನಗಳಲ್ಲೇ ಅಣಬೆ ಬೆಳೆಯಲು ಶುರುವಾಗುತ್ತೆ. ಈ ಎಲ್ಲಾ ಪ್ರಕ್ರಿಯೆಗೆ ಒಟ್ಟು ನಲವತ್ತೈದು ದಿನಗಳು ತೆಗೆದುಕೊಳ್ಳುತ್ತೆ.
ನಾನೇ ಹೋಗಿ ಖುದ್ದು ಹೋಗಿ ನಾನು ತೊಗೊಂಬರ್ತೀನಿ ಸರ್. ಒಂದು ಐವತ್ತು ಕೆ ಜಿ ಇಪ್ಪತ್ತು ಕೆ ಜಿ ಹಿಂಗೆ ನಾನು ತೊಗೊಂಬರ್ತೀನಿ, ಎಷ್ಟು ಬೇಕಾತು ತೊಗೊಂಬಂದು ಇಷ್ಟೆಲ್ಲ ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡ್ಕೊತ ಹೋಗ್ಬೇಕು ಸರ್. ಅದು ಆ ಬೀಜ ಹಾಕಿದಾಗ ನನಗೆ ಒಟ್ಟು ನಲ್ವತ್ತೈದು ದಿನದಾಗ ಬಂದ್ಬಿಡ್ತದೆ ಸರ್. ಇದು ಒಂದು ಕೆ ಜಿ ಬೀಜಕ್ಕೆ ಹತ್ತು ಬ್ಯಾಗ್ ಆತವ ಸರ್. ಹತ್ತು ಬ್ಯಾಗ್ದಾಗ ನನಗೆ ಹತ್ತು ಕೆ ಜಿ ಇದು ಇಪ್ಪತ್ತು ಕೆ ಜಿ ಅಣಬೆ ಬರ್ತದೆ ಸರ್.
ಅಣಬೆ ಸೇವನೆ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಚರ್ಮದ ವ್ಯಾಧಿಗಳು ಸೇರಿದಂತೆ ಇತರೆ ಕೆಲ ರೋಗಗಳಿಗೆ ಔಷಧವಾಗಿದೆ. ಹೀಗಾಗಿ ದೇಶ ವಿದೇಶಗಳಲ್ಲೂ ಹೆಚ್ಚು ಬೇಡಿಕೆ ಇದೆ. ರೈತರು ಇಂತಹ ವಾಣಿಜ್ಯ ಬೆಳೆಗಳತ್ತ ಗಮನ ಹರಿಸಿ ಉಪಕೃಷಿಯನ್ನಾಗಿ ಮಾಡಿಕೊಂಡ್ರೆ ಆರ್ಥಿಕವಾಗಿ ಸ್ವಾವಲಂಬನೆ ಸಾಧಿಸಬಹುದು. Ashok Yadahalli, T V nine, Vijayapura.